ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ ನಿರ್ಗುಡಿಯವರ ಪಾದ ಕಮಲಗಳಿಗೆ ವಂದಿಸುತ್ತಾ, ಅವರೊಂದಿಗೆ ವೇದಿಕೆ ಮೇಲೆ ದಿವ್ಯ ಸಾನ್ನಿಧ್ಯ ವಹಿಸಿರುವ ಹಸನ್ಮುಖಿಗಳು, ಸದಾ ಈ ನಮ್ಮ ಮಾದನ್ ಹಿಪ್ಪರ್ಗಾ ಸರ್ಕಲ್ನಲ್ಲಿ ಯಾವುದೇ ಗ್ರಾಮದಲ್ಲಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಇರಲಿ, ಸಾಮಾಜಿಕ ಕಾರ್ಯಕ್ರಮ ಇರಲಿ, ಅತ್ಯಂತ ಕಳಕಳಿಯಿಂದ ಹಗಲಿರಲಿ ರಾತ್ರಿ ಇರಲಿ ಅವುಗಳೆಲ್ಲ ಕೂಡ ಭಾಗವಹಿಸಿ ಭಕ್ತರಿಗೆ ಒಂದು ಆಶೀರ್ವದಿಸುತ್ತಿರುವ ಅಭಿನವ ಶಿವಲಿಂಗ ಮಹಾಸ್ವಾಮಿ ಇರುವ ಈ ಒಂದು ಪೂಜ್ಯರಿಗೂ ಕೂಡ ವಂದಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರುವ ಎಲ್ಲ ಗ್ರಾಮದ ತಾಯಂದಿರೇ, ಗುರು ಹಿರಿಯರೇ, ತಮಗೆಲ್ಲರಿಗೂ ಕೂಡ ಪರಮ ಪೂಜ್ಯ ಶ್ರೀ ಹವಾ ಮಲ್ಲಿನಾಥ್ ಮಹಾರಾಜ್ ನಿರ್ಗುಡಿ ಅವರ ಜೈ ಭಾರತ್ ಮಾತಾ ಸೇವಾ ಸಮಿತಿ ನವದೆಹಲಿಯ ಪರವಾಗಿ ಮುಂಚಿತವಾಗಿ ಬಸವ ಜಯಂತಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ನೋಡೋಣ, ಮುಗಿತೇನೆ ಈಗ. ಬರ್ರಿ, ಮುಂದೆ ಬರ್ರಿ. ಈಗ ತಾನೇ ವೇದಿಕೆಗೆ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರು ಆತ್ಮೀಯರಾಗಿರ್ತಕ್ಕಂಥ ಮಾದನಿಪ್ರಿಯ ಸಂಸ್ಥಾನದ ಒಡೆಯರಾಗಿರ್ತಕ್ಕಂಥ ನಮ್ಮವರೇ ಆಗಿರ್ತಕ್ಕಂಥ ಸರಳ ಜೀವಿಗಳು ಪರಮ ಪೂಜ್ಯರು ಆಗಿರ್ತಕ್ಕಂಥ ನೀರ್ಗುಡಿಯ ಮಲ್ಲಯ್ಯ ಮುತ್ಯವರಲ್ಲಿ ಅನಂತ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಎಲ್ಲಿ ಬಿಟ್ಟಿದ್ದೇವ್ರಿ? ಶರಣ ಬಸಪ್ಪನವರು ಯಾವಾಗಿಂದ ಗಿರಿಮಲ್ಲಪ್ಪ ಸಾವುಕಾರನ ಬಲ್ಲಿ
ಏನ ಕೇಳುವುದು ಕೇಳಂದರು ಮಲ್ಲಯ್ಯ, ಏನ ಬೇಡುವುದು ಬೇಡ.